Om shanti. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನು ಆಹ್ವಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯನ್ನು omshanti ಟಿವಿ ಮುಖಾಂತರ ಆಲಿಸುತ್ತಿರುವ ಮತ್ತು ವೀಕ್ಷಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಸ್ವಾಗತ, ಸುಸ್ವಾಗತ. ಈ ದಿನದ ಚಿಂತನೆಯನ್ನು ನಾವು ಆತ್ಮೀಯ ಸ್ಮೃತಿಯಲ್ಲಿ ಸ್ಥಿತರಾಗಿ ಅವ್ಯಕ್ತ ಸ್ವರೂಪದಲ್ಲಿದ್ದು ಪ್ರತಿದಿನ ಬಾಬಾರವರು ಕೊಡುವ ವರದಾನವನ್ನು ನಾವು ಯಥಾರ್ಥವಾಗಿ ತಿಳಿಯುವ ಪ್ರಯತ್ನವನ್ನು ಮಾಡ್ತಾನೇ ಬಂದಿದ್ದೀವಿ. ಈ ದಿನನೂ ಕೂಡ ಆರಂಭ ಮಾಡೋಣ. ಈ ದಿನದ ವರದಾನ ಪ್ರಕೃತಿಯ ಮೂಲಕ ಬರುವಂತಹ ಪರಿಸ್ಥಿತಿಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ purushittam ಆತ್ಮ ಭವ. ಪ್ರಕೃತಿಯ ಮೂಲಕ ಬರುವಂತಹ ಪರಿಸ್ಥಿತಿಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪುರುಷೋತ್ತಮ ಆತ್ಮರಾಗಿ. ಆ್ಯಕ್ಚುಲಿ ಇದು ಜ್ಞಾನ ಏನಿದೆ ಅಂತಂದರೆ, ಇರೋದು ಬಾಬಾರವರು ಹೇಳುವ ಉದ್ದೇಶ ಮತ್ತು ಲಾಜಿಕ್ ಬೇರೆನೇ ಆಗಿರುತ್ತೆ, ನಾವದನ್ನು ತಗೊಳ್ಳುವ ರೀತಿನೇ ಬೇರೆ ಆಗಿರುತ್ತೆ. ಯಾಕೆ ಅಂತಂದರೆ ಎರಡೂವರೆ ಸಾವಿರ ವರ್ಷದ ದಾಸ್ಯ ಪ್ರವೃತ್ತಿ, ಬೇಡುವ ಪ್ರವೃತ್ತಿ, ಭಯದ ಪ್ರವೃತ್ತಿ ನಮ್ಮನ್ನು ಆ ರೀತಿ ಮಾಡಿಸ್ತಾ ಇದೆ. ಯಾವತ್ತೂ ಬಾಬಾರವರು ಕೊಡುವಂಥ ಜ್ಞಾನದಿಂದ ನಮ್ಮನ್ನು ಗಟ್ಟಿಗೊಳಿಸುವ, ನಮ್ಮನ್ನು ಸ್ಥಿರ ಮಾಡುವ, ನಮ್ಮನ್ನು ಸ್ಮೃತಿ ಸ್ವರೂಪದಲ್ಲಿ ತರುವ ಪ್ರಯತ್ನವೇ ಬಾಬಾರವರದ್ದಾಗಿರುತ್ತೆ. ಆದರೆ ನಾವು ನಾವು ಹೆಂಗೆ ತಯಾರಾಗ್ತಾ ಇದ್ದೀವಿ, ಹೆಂಗೆ ತಯಾರಾಗಬೇಕು ಅನ್ನೋದ್ರ ಕಡೆಗೆ ಗಮನ ಕೊಡೋದಕ್ಕಿಂತ ಹೆಚ್ಚಾಗಿ ಪರಿಸ್ಥಿತಿಗಳು ನಮಗೆ ಬರಬಾರ್ದು, ವಿಘ್ನಗಳು ನಮಗೆ ಬರಬಾರ್ದು, ಕಾಯಿಲೆಗಳು ನಮಗೆ ಬರಬಾರ್ದು, ತೊಂದರೆಗಳು ನಮಗಾಗಬಾರ್ದು, ಅವಮಾನ ಬರಬಾರ್ದು. ಇವೆಲ್ಲವೂ ಬರಲಾರ್ದೆ ಇರೋದಕ್ಕೆ ಏನು ಮಾಡಬೇಕು ಅಂತ ನೋಡ್ತಾ ಇರ್ತೀವಿ ನಾವು. ನಾವು ತಯಾರಾಗೋದ್ರ ಬಗ್ಗೆ, ಯಾಕಂದ್ರೆ ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸವೇ ಹೊರಟು ಹೋಗಿದೆ, ನಂಬಿಕೆನೇ ಇಲ್ಲ. ನಮ್ಮನ್ನು ನಾವು ಶಕ್ತಿವಂತರು, ಸ್ವಯಂ ಪರಮಾತ್ಮ ಬಂದು ಅಷ್ಟೊಂದು ಸ್ವಮಾನಗಳನ್ನು ಕೊಟ್ಟ ಮೇಲೂ ಸಹ ನಮ್ಮ ಮೇಲೆ ನಮಗೆ ಇನ್ನೂ ನಂಬಿಕೆ ಬರ್ತಾ ಇಲ್ಲ. ಇವತ್ತಿಗೂ ನಾವು ಬಾಬಾರವರಲ್ಲಿ ಬೇಡ್ತಾನೆ ಇರ್ತೀವಿ, ಬೇಡಿಕೆಯನ್ನೇ ಇಡ್ತೀವಿ. ಬಾಬಾ ಇದಾಗ್ಬಿಟ್ಟಿದೆ ನನಗೆ, ಬಾಬಾ ಹಂಗಾಗ್ಬಿಟ್ಟಿದೆ ನನಗೆ, ಬಾಬಾ ಇದರಿಂದ ಪಾರ್ ಮಾಡು, ಬಾಬಾ ಅದರಿಂದ ಪಾರ್ ಮಾಡು. ಕೆಲವರು, ಇನ್ನು ಕೆಲವರು ಕೇಳೋದಿಲ್ಲ, ಎಲ್ಲ ಬಾಬಾನೇ ಕಾಪಾಡ್ತಾರೆ, ಬಾಬಾನೇ ಮಾಡ್ತಾರೆ ಅನ್ನುವಂಥ ಭರವಸೆಯಲ್ಲೇ ಇದ್ದುಕೊಂಡ್ಬಿಡ್ತಾರೆ. ಆದರೆ ಇದು ಜ್ಞಾನ ಅಲ್ಲ. ಬರುವುದನ್ನು ಯಾರೂ ತಪ್ಪಿಸ್ಲಿಕ್ಕಾಗಲ್ಲ, ಬರುವುದರ ತೀವ್ರತೆಯನ್ನು ಯಾರೂ ಕಡಿಮೆ ಮಾಡಲಿಕ್ಕಾಗಲ್ಲ. ಇನ್ನೂ ಅದು ದಿನದಿಂದ ದಿನಕ್ಕೆ ಜಾಸ್ತಿ ಆಗತ್ತೆ ಡ್ರಾಮಾ ನಿಯಮ ಅನುಸಾರವಾಗಿ. ಪ್ರತಿ ಒಂದು ಕೂಡ ನಿಮಗೆ ಇವಾಗ ಏನಿದೆ ಇದಕ್ಕಿಂತ ತೀವ್ರತೆ ಜಾಸ್ತಿ ಆಗತ್ತೆ. ಅದು ವಿಘ್ನಗಳ ರೂಪದಲ್ಲಿ, ರೋಗಗಳ ರೂಪದಲ್ಲಿ, ಪರಿಸ್ಥಿತಿಯ ರೂಪದಲ್ಲಿ, ಅವಮಾನದ ರೂಪದಲ್ಲಿ, ಯಾವ ರೂಪದಲ್ಲಾದರೂ ಸರಿ ಅದರ ತೀವ್ರತೆ ಸೆಕೆಂಡಿನಿಂದ ಸೆಕೆಂಡ್ಗೆ, ಸೆಕೆಂಡ್ ಬೈ ಸೆಕೆಂಡ್ ಅದು ಜಾಸ್ತಿ ಆಗ್ತಾನೆ ಇರುತ್ತೆ. ನೀವು ಎಷ್ಟು ಬೇಗ ಶಕ್ತಿವಂತರಾಗ್ತೀರಿ ಅಷ್ಟು ಬೇಗ ಅದನ್ನು ಎದುರಿಸಬಹುದೇ ಹೊರತಾಗಿ ನೀವು ಶಕ್ತಿವಂತರಾಗೋದಕ್ಕಿಂತ ಹೆಚ್ಚಾಗಿ ಗಮನ ಅದನ್ನು ನೋಡಿಕೊಂಡು ಅದರ ನಿರೀಕ್ಷೆಯಲ್ಲಿ ಇದ್ದು ಅದನ್ನು ಬಾಬಾರವ್ರು ನೋಡ್ಕೊಳ್ತಾರೆ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಸುಮ್ಮನೆ ಆಟ ಆಡಿಕೊಂಡು ಕೂತ್ಕೊಂಡ್ಬಿಟ್ರೆ ಒಮ್ಮೆಲೆ ಅದು ಸುತ್ತುತ್ತಾ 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 ಅದರ ತೀವ್ರತೆ ಹೆಚ್ಚಾಗ್ತಾ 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 ಒಮ್ಮೆಲೆ ಕುತ್ತಿಗೆಗೆ ಬಂದಾಗ ಏನು ಮಾಡೋಕ್ಕಾಗಲ್ಲ, ಕುತ್ತಿಗೆ ಕೊಟ್ಟು ಕುಂದಿರ್ಬೇಕಾಗತ್ತೆ ಅಷ್ಟೇ. ಅದಕ್ಕೆ ಇವತ್ತು ಪರಿಸ್ಥಿತಿ ಏನಿದೆಯೋ ಇದಕ್ಕಿಂತ ಸಾವಿರ ಪಟ್ಟು ಸ್ಪೀಡ್ ಹೆಚ್ಚಾಗೋದಿದೆ ನಾಳೆ ದಿನ ಅದರದ್ದು. ಇವಾಗ ನಿಮ್ಮ ಕಂಟ್ರೋಲಲ್ಲಿ ನೀವಿದ್ರಿ, ನಾಳೆ ದಿನ ಅದರ ತೀವ್ರತೆಯ ಗಾಳಿ, ಸುಂಟರ ಗಾಳಿ ಬೀಸ್ತಾ ಇದ್ರೆ ನಿಮ್ಮ ಕಂಟ್ರೋಲಲ್ಲಿ ನೀವೇ ಇರೋದಿಲ್ಲ, ಅವಾಗ ಏನು ಮಾಡ್ಲಿಕ್ಕಾಗತ್ತೆ? ಈಗ ಉದಾಹರಣೆಗೆ ಒಬ್ಬ ಮನುಷ್ಯ ನಡ್ಕೊಂಡು ಬರ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಸಹಜವಾದ ವಾತಾವರಣ ಇದ್ರೆ ಆರಾಮವಾಗಿ ನಡೆದುಕೊಂಡು ಬರ್ತಾನೆ. ಸ್ವಲ್ಪ ಬಿಸಿಲು ಜಾಸ್ತಿ ಆದರೆ ಸ್ವಲ್ಪ ಆಯಾಸ ಅನಿಸುತ್ತೆ.
ಸ್ವಲ್ಪ ಏರು ಇತ್ತು ಅಂತಂದ್ರೂ, ದಿಬ್ಬ ಇತ್ತು ಅಂದ್ರೂ ಆಯಾಸ ಜಾಸ್ತಿ ಆಗುತ್ತೆ. ಇದನ್ನು ಹೆಂಗಾದ್ರೂ ಮಾಡ್ಬೋದು. ಮಳೆ ಜೋರಾಗಿ ಬರ್ತಾ ಇತ್ತು ಅಂದರೆ ನಡೆಯೋದು ಕಷ್ಟ ಆಗತ್ತೆ. ಇನ್ನು ಗಾಳಿ ಬೀಸಕ್ಕೆ ಸ್ಟಾರ್ಟ್ ಆಗೋಯ್ತು ಅಂತ ಇಟ್ಕೊಳ್ಳಿ, ಇವನು ಕಂಟ್ರೋಲಿಗೆ ಇರಲ್ಲ. ಇವನು ಈ ಕಡೆ ಹೋಗ್ತಾ ಇದ್ರೆ ಗಾಳಿ ಯಾವ ಕಡೆ ಇರುತ್ತೋ ಆ ಕಡೆ ಆತನನ್ನು ತಳ್ತಾ ಇರುತ್ತೆ, ತಳ್ತಾ ಇರುತ್ತೆ, ತಳ್ತಾ ಇರುತ್ತೆ. ಇನ್ನೂ ತೀವ್ರತೆ ಜಾಸ್ತಿ ಆದರೆ ಭೂಮಿ ಮೇಲೆ ಕಾಲೇ ಇರೋದಿಲ್ಲ, ಎಲ್ಲೋ ಒಂದು ಕಡೆ ಹೋಗಿ ಬೀಳ್ತಾ ಇರ್ತಾನೆ. ಆ ಗಾಳಿಗೆ ಸೆಳೆತಕ್ಕೆ ಒಳಗಾಗ್ಬಿಟ್ರೆ ಮುಗಿದೋಯ್ತು. ಹರಿಯೋ ನೀರು, ಬೀಸೋ ಗಾಳಿ ಸೆಳೆತಕ್ಕೆ ಒಳಗಾದ ಮನುಷ್ಯ ತನ್ನ ಕಂಟ್ರೋಲಲ್ಲಿ ತಾನು ಇರೋದಿಲ್ಲ. ಹೇಗೋ ಹಾಗೆ ಮುಂದೆ ಪರಿಸ್ಥಿತಿಯ ಗಾಳಿ, ಸುಂಟರ ಗಾಳಿ ಬೀಸ್ತಾ ಇದ್ದಾಗ, ಪ್ರವಾಹ ಬರ್ತಾ ಇದ್ದಾಗ ನಿಮ್ಮ ಸ್ವಾಧೀನದಲ್ಲಿ ನೀವು ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವತ್ತು ನೀವು ಅದನ್ನು ಕಂಟ್ರೋಲ್ ಏನು ಮಾಡಲಿಕ್ಕಾಗಲ್ಲ. ಇವತ್ತೇ ನೀವು ಶಾಂತವಾದ ಪರಿಸ್ಥಿತಿಯನ್ನೇ ದಾಟಿ ಮುನ್ನುಗ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಇನ್ನು ಪ್ರವಾಹದ ರೀತಿಯಲ್ಲಿ, ಸುಂಟರ ಗಾಳಿಯ ರೀತಿಯಲ್ಲಿ ಮುಂದೆ ಬರುವಂಥ ವಿಘ್ನಗಳನ್ನು, ಅವಮಾನಗಳನ್ನು, ಪರಿಸ್ಥಿತಿಗಳನ್ನು, ರೋಗಗಳನ್ನು ಹೇಗೆ ನೀವು ಅದರಿಂದ ಪಾರಾಗಬಲ್ಲಿರಿ? ಇಡೀ ಜ್ಞಾನ ಇರೋದು ಇಲ್ಲಿ ಪರಿಸ್ಥಿತಿಗಳನ್ನು ಪರಿವರ್ತನೆ ಮಾಡಲಿಕ್ಕಲ್ಲ, ಪರಿಸ್ಥಿತಿಗಳಿಂದ ನಿಮ್ಮನ್ನು ಮುಕ್ತರನ್ನಾಗಿ ಮಾಡ್ಲಿಕ್ಕೆ ಅಲ್ಲ. ಅದಕ್ಕೆ ನಾನು ಬಾಬಾರವ್ರ ಹತ್ರ ಬೇಡೋದ್ರಿಂದ ಏನೂ ಉಪಯೋಗ ಇಲ್ಲ ಅಂತ ಯಾಕೆ ನಿಮಗೆ ಮತ್ತೆ ಮತ್ತೆ ಹೇಳ್ತೀನಿ ಅಂತಂದರೆ, ಒಂದು ಭ್ರಮೆ, ಒಂದು ಭಾವನೆ, ಒಂದು ನಂಬಿಕೆ ಅಷ್ಟೇ ಇದು. ಆರಂಭದ ಹಂತದವರಿಗೆ ಒಂದು ನಂಬಿಕೆ ಬರೆಸೋದಕ್ಕೆ ನಾವು ಹೇಳಬೇಕಾಗುತ್ತೆ. ಆದರೆ ನಾನು ಮಾಡ್ತಾ ಇರೋ ಕ್ಲಾಸ್ಗಳೆಲ್ಲ ಅಂತಿಮ ಹಂತದಲ್ಲಿ ಇರೋರಿಗೆ, ಒಂದು ಪ್ರಬುದ್ಧತೆಯಲ್ಲಿ ಬಂದಿರೋರಿಗೆ, ಒಂದು ಅಂತಿಮ ಸ್ಟೇಜನ್ನು ರೀಚ್ ಮಾಡ್ಬೇಕು ಅನ್ಕೊಂಡಿರೋರಿಗೆ ಎಲ್ಲಿ ತನಕ ಬೇಡ್ತಾ ಹೋಗ್ತೀರಿ ನೀವು? ಬೇಡೋದಕ್ಕೆ ಇಷ್ಟೊಂದು ಜ್ಞಾನ ಕೊಡಬೇಕಾಗಿತ್ತು ಬಾಬಾ. ಪರಮಧಾಮ ಬಿಟ್ಟು ಈ ಅಪವಿತ್ರ ಪ್ರಪಂಚದಲ್ಲಿ ಬರಬೇಕಾಗಿತ್ತು ಬಾಬಾ. ಇಷ್ಟು ವರ್ಷಗಳ ಕಾಲ ನಮಗೆ ಮುರಳಿಗಳನ್ನು ಕೊಡಬೇಕಾಗಿತ್ತು ಬಾಬಾ. ಪ್ರವಾಹ ನಿಂದ್ರಿಸೋಕೆ ಯಾರಿಂದನೂ ಸಾಧ್ಯ ಇಲ್ಲ ಮಕ್ಕಳೇ. ವಿನಾಶ ಆಗೋದೇ, ಕಾಲಚಕ್ರ ತಿರುಗೋದೇ, ಕಲಿಯುಗ ಅಂತಿಮದ ಮಹಾಪರಿವರ್ತನೆ ನಡೆಯೋದೇ. ಇದರಲ್ಲಿ ನಿಮ್ಮ ಸ್ಮೃತಿಯಲ್ಲಿ ನೀವು ಬಂದು ನಿಮ್ಮ ಸ್ವಸ್ಥಾನದಲ್ಲಿ ನೀವಿದ್ದು ನೀವು ಸ್ವಶಕ್ತಿವಂತರಾದಾಗ ಅದರ ಪ್ರಭಾವ ನಿಮಗಿರೋದಿಲ್ಲ ಅಂತ ಇಷ್ಟು ಚೆನ್ನಾಗಿ ಬಾಬರವರು ಹೇಳಿ ರಾಜಯೋಗವನ್ನು ಕಲಿಸಿಕೊಟ್ಟ ಮೇಲೂ ಸಹ ಯಾವುದೋ ಭ್ರಮೆಯಲ್ಲಿ ತೇಲ್ತಾ ಇದೀವಿ ನಾವು. ನಮಗೆ ಬಾಬಾರವರು ರಕ್ಷಾ ಕವಚದಲ್ಲಿ ಬಂದುಬಿಡ್ತಾರೆ, ಲಾಸ್ಟ್ ಟ್ರೈನ್ ಬಂದುಬಿಡುತ್ತೆ, ನಾವು ಹತ್ಕೊಂಡು ಹೋಗ್ಬಿಡ್ತೀವಿ. ಓಕೆ, ಲಾಸ್ಟ್ ಸೀನರಿಗಳು ಇರ್ಬೋದು, ಬಟ್ ಅಲ್ಲಿ ತನಕ ಉಳ್ಕೊಳ್ಳೋದೇ ಹೇಳಿ.
ಅಷ್ಟು ಸುಲಭ ಅನ್ಕೋಬೇಡಿ. ಮುಂದೆ ಬರುವಂಥ ವಿಘ್ನಗಳಾಗಲಿ ಪರಿಸ್ಥಿತಿಗಳಾಗಲಿ ಎಷ್ಟು ತೀವ್ರ ಇರುತ್ತೆ ಅಂದರೆ ಕಣ್ಣು ಮುಚ್ಚಿ ಕಣ್ಣು ತೆರೆಯೋದ್ರೊಳಗಡೆ ಏನು ಬೇಕಾದರೂ ಸಂಭವಿಸುತ್ತೆ, ಎಲ್ಲ ಅಸಂಭವಗಳು ನಡೆಯುತ್ತೆ. ಅಂದರೆ ಇಲ್ಲಿ ನಾವು ಮಾಡಬೇಕಾಗಿರೋದು ಒಂದೇ ಒಂದು ಕೆಲಸ, ನಾವು ಪುರುಷೋತ್ತಮರಾಗಬೇಕು ಅಂತಂದರೆ, ಪ್ರಕೃತಿಯ ಮೇಲೆ ನಾವು ಗೆಲ್ಲಬೇಕು ಅಂತಂದರೆ, ಪ್ರಕೃತಿಯ ಪ್ರಭಾವದಿಂದ ಮುಕ್ತರಾಗಬೇಕು ಅಂತಂದರೆ ನಾವು ಸ್ವಸ್ಮೃತಿಯಲ್ಲಿ ಬರಬೇಕು. ಇದು ಒಂದೇ ದಾರಿ, ನೋ ಶಾರ್ಟ್ಕಟ್ ರೂಟ್. ಇಲ್ಲ, ನಾವು ಬಾಬಾರವರ ಪ್ರಕಾರ ಎಷ್ಟೊಂದು ಧಾರಣೆಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದೀವಿ, ಎಷ್ಟೊಂದು ಧನ ಸೇವೆ ಮಾಡಿದ್ದೀವಿ, ಎಷ್ಟೊಂದು ಜ್ಞಾನ ಹಂಚಿದ್ದೀವಿ, ಎಷ್ಟು ಸ್ಥೂಲ ಸೇವೆ, ಕರ್ಮಣ ಸೇವೆ ಮಾಡಿದ್ದೀವಿ, ವಾಚಾ ಸೇವೆ ಮಾಡಿದ್ದೀವಿ, ಅನೇಕ ರೀತಿಯಲ್ಲಿ ನಾವು ಬಾಬಾರವರಿಗೆ ಸಹಯೋಗ ಕೊಟ್ಟಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಇವೆಲ್ಲ ಲೆಕ್ಕಕ್ಕೆ ಬರುತ್ತೆ, ಬರಲ್ಲ ಅಂತಲ್ಲ. ಆದರೆ ಇಷ್ಟು ಸಾಕಾಗಲ್ಲ ಅಂತ ನಾನು ಹೇಳ್ತಾರೆ. ಇದು ಮುಂದೆ ಭವಿಷ್ಯದ, ನೀವೀಗೇನು ಸೇವೆ ಮಾಡಿದ್ರಿ ಇದು ನಿಮ್ಮ ಭವಿಷ್ಯದ ಪದವಿಯಲ್ಲಿ ನಿಮಗೆ ರಿಟರ್ನ್ ಸಿಗ್ಲಿಕ್ಕಾಯಿತು. ಆದರೆ ಈಗ ಬರುವಂಥ ಮಹಾವಿನಾಶವನ್ನು, ಪ್ರಕೃತಿಯನ್ನು ಮೆಟ್ಟಿ ನಿಲ್ಲೋದಕ್ಕೆ ಇದು ಸಹಯೋಗಕ್ಕೆ ಬರೋದಿಲ್ಲ. ನೀವು ಕೊಟ್ಟಿದ್ದು ನಿಮಗೆ ರಿಟರ್ನ್ ಒಂದಕ್ಕೆ ತೌಸಂಡ್ದಷ್ಟು ನಿಮಗೆ ವಾಪಸ್ ಬರುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಭಗವಂತನ ಮಾತು ಎಂದೂ ಕೂಡ ಅದು ಸುಳ್ಳು ಆಗಲ್ಲ. ಸತ್ಯುಗದಲ್ಲಿ ನಿಮಗೆ ಸಿಗುತ್ತೆ. ಇಲ್ಲಿ ನೀವು ಏನು ಮಾಡಿದ್ರೂ ಕೂಡ ಅಲ್ಲಿ ಒಂದೇ ಒಂದು ಸತ್ಯುಗದ ಒಂದು ಸಣ್ಣ ಹುಲ್ಲುಕಡ್ಡಿಗೂ ಅಷ್ಟು ವ್ಯಾಲ್ಯೂ ಬರುತ್ತೆ. ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಕಾಗಿಲ್ಲ, ಅದು ಸಿಗುತ್ತೆ. ಆದರೆ ಇಲ್ಲಿ ಏನು ಮಾಡ್ತೀರಿ ಈಗ? ಸತ್ಯುಗದಲ್ಲಿ ಹೋದಾಗ ಪದವಿ ಎಲ್ರಿಗೂ ಸಿಗುತ್ತೆ. ನೀವು ಮಾಡಿದ್ದು ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನೀವು ಮಾಡಿದ್ದಕ್ಕೆ ರಿಟರ್ನ್ ಸಿಗುತ್ತೆ. ಹಣ ಸೇವೆ ಮಾಡಿದ್ರು, ವಾಚ ಸೇವೆ ಮಾಡಿದ್ರು, ತನು ಸೇವೆ ಮಾಡಿದ್ರು, ಧನ ಸೇವೆ ಯಾವುದೇ ಇರಲಿ, ಎಷ್ಟು ಸಹಯೋಗಿಗಳಾಗಿದ್ರಿ ಅದೆಲ್ಲವೂ ಮುಂದೆ ನಿಮಗೆ ಪದವಿಯ ರೂಪದಲ್ಲಿ ಅಥವಾ ಸಂಪತ್ತಿನ ರೂಪದಲ್ಲಿ ರಿಟರ್ನ್ ನಿಮಗೆ ಸಿಕ್ಕುತ್ತೆ. ಆದರೆ ಇಲ್ಲಿ ಈಗ ಈ ಅಂತಿಮ ಸಮಯವನ್ನು ಎದುರಿಸಲಿಕ್ಕೆ ನಿಮಗೆ ಸಹಕಾರಿಯಾಗೋದು ಒಂದೇ ಒಂದು, ನೀವು ಎಷ್ಟು ಸ್ವಸ್ಮೃತಿಯಲ್ಲಿ ಬಂದಿದ್ದೀರಿ, ಎಷ್ಟು ಸಾಕ್ಷಿಯಾಗಿದ್ದೀರಿ, ಎಷ್ಟು ಆತ್ಮವಿಶ್ವಾಸದಲ್ಲಿದ್ದೀರಿ, ಎಷ್ಟು ಸ್ಥಿರವಾಗಿದ್ದೀರಿ, ಎಷ್ಟು ಅಚಲವಾಗಿದ್ದೀರಿ, ಎಷ್ಟು ಅಟೂಟಾಗಿದ್ದೀರಿ, ಎಷ್ಟು ನಿರಂತರ ಯೋಗಿ ಆಗಿದ್ದೀರಿ ಅನ್ನೋ ಆಧಾರದ ಮೇಲೆ ಇಲ್ಲಿ ನೀವು ಪ್ರಕೃತಿ ಜೀತ್ ಆಗ್ತೀರಿ ಹೊರತಾಗಿ ಬೇರೆ ದಾರಿ ಇಲ್ಲ.
ಬೇರೆ ಎಲ್ಲ ಸಂಪ್ರದಾಯಗಳಂತೆ ಎಲ್ಲರೂ ಭಕ್ತಿ ಮಾಡುವಂತೆ ಇಲ್ಲಿ ಬಂದು ನೀವು ಹೊರಗಡೆ ಇರೋ ಭಕ್ತರು ಕೂಡ ಭಗವಂತನ ಹೆಸರಲ್ಲಿ ಪೂಜಾ, ಹೋಮ, ಅಭಿಷೇಕ, ಅನ್ನ ಸಂತರ್ಪಣೆ, ಬಟ್ಟೆ ದಾನ, ಮಂದಿರಗಳನ್ನು ಕಟ್ಟುವುದು, ಜಾತ್ರೆ ಉತ್ಸವಗಳನ್ನ ಮಾಡುವುದು, ಅವರು ತನು ಮನ ಧನವನ್ನು ಅರ್ಪಿಸ್ತಾ ಇದ್ದಾರೆ. ಆ್ಯಸ್ it is ಇಲ್ಲಿ ನೀವು ಮಾಡ್ತಾ ಇರೋದು ಅಷ್ಟೇ. ಅವ್ರು ಮಾಡಿದ್ರೆ ಭಕ್ತಿ, ನಾವು ಮಾಡಿದ್ರೆ ಜ್ಞಾನ ಹೆಂಗಾಗತ್ತೆ ಅದು? ಅವರು ಭಗವಂತನ ಹೆಸರಲ್ಲೇ ಮಾಡ್ತಿದ್ದಾರೆ, ನಾವು ಭಗವಂತನ ಹೆಸರಲ್ಲೇ ಮಾಡ್ತಿದ್ವಿ. ಅವರು ತನು ಮನ ಧನವನ್ನು ಭಯಭಕ್ತಿಯಿಂದನೇ ಕೊಟ್ಟಿದ್ದಾರೆ, ನಾವಿಲ್ಲಿ ತನು ಮನ ಧನವನ್ನು ಅರ್ಪಿಸಿ ಸೇವೆ ಮಾಡ್ತಿದ್ದೀವಿ. ಬಾಬಾ ಸೇವೆ, ಬಾಬಾ ಸೇವೆ, ಬಾಬಾ ಸೇವೆ ಅಂತ ಹೇಳ್ತೀವಿ ಅಂದಮೇಲೆ ಅವ್ರದ್ದು ಭಕ್ತಿನೇ, ನಮ್ಮದು ಭಕ್ತಿನೇ. ಯಾವುದು ಸ್ಥೂಲವಾಗಿ ನಾವು ಮಾಡುವ ಎಲ್ಲ ಸೇವೆಯೂ ಕೂಡ ಭಕ್ತಿಗೆ ಏನು ಹೊರತಾಗಿಲ್ಲ. ಅದೆಂಗೆ ಹೊರತಾಗ್ಬಿಡುತ್ತೆ? ಅವ್ರು ಕಾಣಿಕೆ ಡಬ್ಬೆಗೆ ಹಾಕಿದ್ರೆ ಅದು ಭಕ್ತಿ, ನಾವು ಭಂಡಾರಕ್ಕೆ ಹಾಕಿದ್ರೆ ಇದು ಜ್ಞಾನ. ಹಂಗೇನಾದ್ರೂ ಇದೆಯಾ? ಇಲ್ಲ. ಅವರು ಒಂದು ರೀತಿಯಲ್ಲಿ ಭಗವಂತನ ಸೇವಾರ್ಥವಾಗಿ ಭಕ್ತಿ ಮಾರ್ಗದಲ್ಲಿ ನಡೆದಂತೆ ಅದು ನಡೀತಾ ಇದೆ ಅವ್ರ ಸಂಪ್ರದಾಯಂತೆ, ನಮ್ಮ ಸಂಪ್ರದಾಯಂತೆ ನಾವಿಲ್ಲಿ ಖರ್ಚು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಮಾಡೋದು ಅದು ಜ್ಞಾನಕ್ಕಾಗಿ ಸಫಲ ಆಗುತ್ತೆ ಅನ್ನೋ ಕಾರಣಕ್ಕೆ ಅದಕ್ಕೆ ವ್ಯಾಲ್ಯೂ ಜಾಸ್ತಿ. ಪ್ರತಿಯೊಂದು ಆತ್ಮರನ್ನ ಜಾಗೃತಿ ಮಾಡಿ ಪರಮಾತ್ಮನ ಸಂಬಂಧ ಬೆಸೆಯೋದಕ್ಕೆ ಇದು ಉಪಯೋಗ ಆಗುತ್ತೆ ಅನ್ನೋದು. ಅಲ್ಲಿ ಭಕ್ತಿಯ ಸಂಬಂಧವನ್ನು ಹೆಚ್ಚು ಮಾಡಲಿಕ್ಕೆ ಉಪಯೋಗಕ್ಕೆ ಬರುತ್ತೆ. ಆದರೆ ಇಷ್ಟೇ ನಾವು ಸಂಪ್ರದಾಯದಂತೆ ಅವರಂತೆ ನಾವು ಇಲ್ಲಿ ಆಚರಣೆ ಮಾಡಿಬಿಟ್ರೆ ನಮಗೆ ಜ್ಞಾನ ಮಾರ್ಗ ಅಂತ ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳ್ಕೊಳಕ್ ಆಗಲ್ಲ. ಯಾವಾಗ ನಾವು ಜ್ಞಾನ ಮಾರ್ಗದವರು, ಭಕ್ತಿ ಮಾರ್ಗದವರು ಎಲ್ಲರೂ ಮಾಡುವಂಥದ್ದೇ ನಾವು ಮಾಡ್ಕೊಂಡು ಕೂತ್ಕೊಂಡು ನಾವು ಜ್ಞಾನ ಮಾರ್ಗದವರು ಜ್ಞಾನ ಮಾರ್ಗದವರು ಅಂತ ಹೇಳಕ್ಕಾಗಲ್ಲ. ಯಾವಾಗ ಸ್ವತಃ ಆ ಕೇಳಿರುವ ಜ್ಞಾನವನ್ನು ನಾನೇ ಸ್ವತಃ ಸ್ವಸ್ಮೃತಿಯಲ್ಲಿ ತಂದುಕೊಂಡಿಲ್ಲ ಅಂದಮೇಲೆ ಬೇರೆಯವ್ರಿಗೆ ಎಷ್ಟು ಜನ ಕೇಳಿದ್ರೂ ಉಪಯೋಗ ಏನಿದೆ? ಆಗೋ ಲಾಭ ಏನಿದೆ ಅದರಿಂದ? ಜ್ಞಾನ ಮಾರ್ಗ ಅಂತ ಅನ್ನಿಸ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ನಾವು ಆತ್ಮದ ಸ್ವಸ್ಮೃತಿಯಲ್ಲಿ ಇರಬೇಕು, ಪರಮಾತ್ಮ ತಂದೆಯ ಅನುಭೂತಿಯಲ್ಲಿರಬೇಕು, ಸಾಕ್ಷಿಯಾಗಿ ಇರಬೇಕು, ಡ್ರಾಮಾ ಸತ್ಯವನ್ನು ಅರಿತಿರಬೇಕು, ನಾವು ಸ್ವಾನುಭಾವಿ ಆಗಿರಬೇಕು. ನಿರಂತರವಾಗಿ ಸ್ವಸ್ಮೃತಿಯ ಅನುಭೂತಿಯಲ್ಲಿ ಇರುವಂತಹವರೇ ಜ್ಞಾನ ಮಾರ್ಗದಲ್ಲಿ ಇದ್ದವರು. ಭಕ್ತಿಗೂ ಜ್ಞಾನಕ್ಕೂ ವ್ಯತ್ಯಾಸವೇನು ಅಂದ್ರೆ ಅಲ್ಲಿ ಪರಮಾತ್ಮನನ್ನೇ ನಂಬಿಕೊಂಡು ಎಲ್ಲವೂ ಪರಮಾತ್ಮನೇ ಮಾಡ್ತಾರೆ ಎನ್ನುವ ಭಾವದಲ್ಲಿ ಅರ್ಪಿಸ್ತಾರೆ. ಇಲ್ಲಿ ಪರಮಾತ್ಮ ನಮಗೆ ಸ್ಮೃತಿಯನ್ನು ಕೊಟ್ಟಿದ್ದಾನೆ, ಅವರಿಗೆ ನಾವು ಏನೆಲ್ಲ ಸಲ್ಲಿಸಬೇಕು ಸೇವಾರ್ಥವಾಗಿ ಜಗತ್ತಿನ ಸಹೋದರಾತ್ಮರ ಸೇವೆಗಾಗಿ ಅದನ್ನು ಸಲ್ಲಿಸ್ತಾ ಒಳಗಡೆ ನಾನು ಆತ್ಮ ಎನ್ನುವ ಸ್ಮೃತಿಯಲ್ಲಿ ಬಂದು ಭಗವಂತ ಕೊಡಬೇಕಾದದ್ದು ನನಗೆಲ್ಲವೂ ಕೊಟ್ಟಾಯಿತು, ಈಗ ನಾನು ಮಾಡಬೇಕಾದದ್ದು ಮಾಡಬೇಕು ಅನ್ನುವಂಥ ಒಂದು ಜ್ಞಾನದಲ್ಲಿ ಇರೋದು, ಒಂದು ಸ್ಮೃತಿ ಸ್ವರೂಪರಾಗುವ ಅಭ್ಯಾಸ ಮಾಡೋದು, ಇದು ಜ್ಞಾನ ಮಾರ್ಗ ಅನಿಸಿಕೊಳ್ಳುತ್ತೆ.
ಹಾಗಾಗಿ ನಾವೆಲ್ಲರೂ ಕೂಡ ಆತ್ಮದ ಸ್ಮೃತಿಯಲ್ಲಿ ಎಷ್ಟು ಅಭ್ಯಾಸ ಮಾಡ್ತೇವೆ, ಆತ್ಮ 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 ಎನ್ನುವ ಅನುಭೂತಿಯಲ್ಲಿ ಇದ್ದಾಗ ಸಹಜವಾಗಿ ನಾನು ಶ್ರೇಷ್ಠನಾಗ್ತಾ ಹೋಗ್ತೇನೆ. ಆತ್ಮ ಅಂತಂದರೆ ಸಂತೃಪ್ತಿ, ಆತ್ಮ ಅಂತಂದರೆ ಸಂತುಷ್ಟ, ಆತ್ಮ ಅಂತಂದರೆ ಸಂಪೂರ್ಣ, ಆತ್ಮ ಅಂತಂದರೆ ಸಂಪನ್ನ, ಆತ್ಮ ಅಂತಂದರೆ ಒಂದು ಶಾಂತಿ, ಆತ್ಮ ಅಂತಂದರೆ ಒಂದು ತಂಗಾಳಿ, ಆತ್ಮ ಅಂತಂದರೆ ಒಂದು ಪ್ರೀತಿ, ಆತ್ಮ ಅಂತಂದರೆ ಒಂದು ಪವಿತ್ರತೆ, ಆತ್ಮ ಅಂತಂದರೆ ಒಂದು ಶಕ್ತಿ, ಆತ್ಮ ಅಂತಂದರೆ ಒಂದು ಆನಂದ. ಅಂತಹ ಆತ್ಮ ನಾನು ಆ ಸ್ಮೃತಿಯಲ್ಲಿ ಇದ್ದಾಗ ನಾನು ಇಚ್ಛಾ ಮಾತ್ರಂ ಅವಿದ್ಯ ಆಗ್ತೇನೆ. ಯಾವಾಗ ನಾನು ಇಚ್ಛಾ ಮಾತ್ರಂ ಅವಿದ್ಯೆ ಆಗ್ತೇನೆ, ಆಗ ನಾನು ನಿರಾಧಾರನಾಗ್ತೇನೆ. ಯಾವಾಗ ನಾನು ನಿರಾಧಾರನಾಗ್ತೇನೆ, ಆಗ ನಾನು ಪ್ರಕೃತಿಯ ಮಾಲೀಕನಾಗ್ತೇನೆ. ಯಾರು ಪ್ರಕೃತಿಯ ಅಧಿಕಾರಿಗಳಾಗ್ತಾರೆ, ಆಗ ಅವರಿಗೆ ಪ್ರಕೃತಿ ಅಧೀನವಾಗತ್ತೆ. ಪ್ರಕೃತಿಯ ಅಧಿಕಾರಿಗಳಾಗಬೇಕು, ಮಾಲೀಕರಾಗಬೇಕು ಅಂತಂದರೆ ಅವರು ಆತ್ಮದ ಸ್ವಸ್ಮೃತಿಯಲ್ಲಿ ಇದ್ದು ನಿರಾಧಾರಿಗಳಾಗಿ ನಿರಾಕಾರ ಸ್ವರೂಪದಲ್ಲಿ ಇರುವವರು ಮಾತ್ರನೇ ಪ್ರಕೃತಿ ಜೀತ್ ಆತ್ಮರು. ಅಂಥವ್ರಿಗೇನೆ ಪ್ರಕೃತಿ ಅಧೀನವಾಗತ್ತೆ, ಸೇವೆ ಸಲ್ಲಿಸುತ್ತೆ. ಆಗ ಪ್ರತಿಯೊಂದು ಪರಿಸ್ಥಿತಿಗಳಲ್ಲೂ ಕೂಡ ನಾವು ಪಾಸಾಗಿ ಪುರುಷೋತ್ತಮರಾಗಲಿಕ್ಕೆ ಸಾಧ್ಯ ಇದೆ. ಪ್ರಕೃತಿಯ ಪರಿಸ್ಥಿತಿಗಳು ಯಾವುದೊಂದೂ ಕೂಡ ನಮ್ಮನ್ನು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂದರೆ ನಾವು ಪ್ರಕೃತಿ ಮಾಲೀಕರಾಗಿರ್ತೀವಿ. ಯಾವತ್ತು ಮಾಲೀಕನ ಮಾತನ್ನ ಸೇವಕ ಕೇಳಬೇಕೇ ಹೊರತಾಗಿ ಸೇವಕ ಯಾವುದೇ ಕಾರಣಕ್ಕೂ ಮಾಲೀಕನನ್ನು ಅಲುಗಾಡಿಸ್ಲಿಕ್ಕೆ ಆಗೋದಿಲ್ಲ. ಯಾವಾಗ ಮಾಲೀಕ ಆಗಬೇಕು ಅಂದರೆ ಬಹಳ ಸಹಜ ಏನು, ನನ್ನ ಆತ್ಮ ಅನ್ನುವ ಸ್ವಸ್ಮೃತಿಯಲ್ಲಿ ಬಂದು ಯಥಾರ್ಥವಾಗಿ ಅರಿತು ಅದರ ಅನುಭೂತಿಯಲ್ಲಿ ಇದ್ದು ಅದೇ ಸಂಪನ್ನ ಸ್ಥಿತಿಯಲ್ಲಿ, ಶಕ್ತಿಶಾಲಿ ಸ್ಥಿತಿಯಲ್ಲಿ ವಿರಾಜಮಾನನಾಗಿರೋದು, ಅದೇ ಅನುಭೂತಿಯನ್ನು ಒಂದೊಂದು ಕ್ಷಣವೂ ಮಾಡ್ತಾ ಇರೋದು. ಇಂಥ ಸುಂದರವಾದ ಸ್ಮೃತಿಯನ್ನು ಕೊಟ್ಟಿರುವ ಪರಮಾತ್ಮನ ಜೊತೆ ಸದಾಕಾಲಕ್ಕಾಗಿ ಪ್ರೀತಿಯನ್ನು ಇಟ್ಟುಕೊಂಡಿರೋದು. ಪ್ರಕೃತಿ ಸೇವಕ ಆಗಿದ್ರೂ ಕೂಡ ನನ್ನ ಆತ್ಮೀಯ ದೃಷ್ಟಿಯಿಂದ ಪ್ರೀತಿಯಿಂದ ಪಾಲಿಸುತ್ತಾ ಪ್ರಕೃತಿಯನ್ನು ಕೂಡ ಪ್ರೀತಿಸುವುದು. ಆಗ ಪ್ರಕೃತಿಯ ನಮ್ಮ ಸೇವೆಗಾಗಿ ಸಿದ್ಧವಾಗತ್ತೆ. ಪರಿಸ್ಥಿತಿಗಳು ಯಾವುದೇ ಇದ್ರೂ ಕೂಡ ಅದರ ಪ್ರಭಾವ ನಮಗೆ ಆಗೋದಿಲ್ಲ. ಅದು ತನ್ನ ಕರ್ತವ್ಯವನ್ನು, ತನ್ನ ಪಾತ್ರವನ್ನು ತಾನು ಪರಿಪಾಲಿಸುತ್ತೆ. ಆದರೆ ಮಾಲೀಕನಿಗೆ ಯಾವತ್ತೂ ಕೂಡ ತೊಂದರೆ ಕೊಡೋದು ಇಲ್ಲ.
ನಾವು ನಿಜವಾದ ಪುರುಷೋತ್ತಮ ಆತ್ಮರು ಅಂತಂದ್ರೆ ಎಲ್ಲ ಆತ್ಮರು ಕೂಡ ಪುರುಷೋತ್ತಮರೇ ಮೂಲದಲ್ಲಿ. ಆದರೆ ವಿಸ್ಮೃತಿಗೊಂಡಿರುವ ಕಾರಣ ಪ್ರಕೃತಿಗೆ ಸೇವಕರಾಗಿದ್ದೀವಿ, ಅಧೀನರಾಗಿದ್ದೀವಿ. ಹಾಗಾಗಿ ಪರಿಸ್ಥಿತಿಗಳು ನಮ್ಮನ್ನ ಬಾಧಿಸ್ತಾ ಇವೆ. ಯಾವಾಗ ನಾವು ಸ್ವಸ್ಮೃತಿಯಲ್ಲಿ ಬಂದು ನಾನು ಆತ್ಮ ಅನ್ನುವ ಸತ್ಯದಲ್ಲಿ ನೆಲೆ ನಿಂತುಕೊಳ್ತೇವೆ, ನಿರಾಕಾರ ಶಕ್ತಿ ಎಲ್ಲದಕ್ಕಿಂತ ಶ್ರೇಷ್ಠ ಶಕ್ತಿ ಅನ್ನುವ ಆತ್ಮವಿಶ್ವಾಸದಲ್ಲಿ ಸ್ಮೃತಿ ಸ್ವರೂಪಗೊಂಡಾಗ ಪ್ರಕೃತಿ ಹಂಡ್ರೆಡ್ ಪರ್ಸೆಂಟ್ ಸ್ಥಿರವಾಗಿ ನಮ್ಮ ಸೇವೆಯಲ್ಲಿ ತೊಡಗುತ್ತೆ. ಆಗ ನಾವು ಪರಿಸ್ಥಿತಿ ಬರಬಾರ್ದು ಅಂತನೂ ಅಲ್ಲ, ಪರಿಸ್ಥಿತಿ ಅಂತಾನೇ ನಾವು ನೋಡೋದಿಲ್ಲ. ಅದು ನಮ್ಮ ಕಣ್ಣಿಗೆ ಒಂದು ಪರಿಸ್ಥಿತಿಯಾಗಿಯೇ ಕಾಣಿಸೋದಿಲ್ಲ, ಅದನ್ನಷ್ಟು ದೊಡ್ಡದಾಗಿ ನಾವು ತಗೊಳ್ಳೋದೇ ಇಲ್ಲ. ಯಾಕಂದ್ರೆ ಯಾವಾಗ ನಾವು ದೊಡ್ಡವರಾಗಿರ್ತೀವಿ ಅವೆಲ್ಲವೂ ಚಿಕ್ಕದಾಗಿ ಕಾಣಿಸ್ತಾ ಹೋಗುತ್ತೆ. ಯಾವಾಗ ನಾವು ಬಲಹೀನರಾಗ್ತೀವಿ ಆಗ ಸಣ್ಣ ಸಣ್ಣದ್ದು ಕೂಡ ನಮ್ಮ ಮುಂದೆ ದೊಡ್ಡದಾಗಿ ಕಾಣಿಸಿಕೊಳ್ಳುತ್ತೆ ಪರಿಸ್ಥಿತಿಗಳು. ಅದಕ್ಕೆ ಇಲ್ಲಿ ಪರಿಸ್ಥಿತಿ ದೊಡ್ಡದಲ್ಲ, ಸ್ವಸ್ಥಿತಿ ದೊಡ್ಡದಿದೆ. ಆದರೆ ಯಾರು ಸ್ವಸ್ಥಿತಿ ಅಭ್ಯಾಸವನ್ನ ಮಾಡೋದಿಲ್ಲ ಅವರಿಗೆ ಪರಿಸ್ಥಿತಿ ದೊಡ್ಡದಾಗುತ್ತೆ. ಆಗ ಅವರು ಡೈರೆಕ್ಟಾಗಿ ಬಾಬಾರವ್ರ ಹತ್ರ ಹೊಡ್ತಾರೆ, ಬಾಬಾ ಇದರಿಂದ ಪಾರ್ ಮಾಡು, ಬಾಬಾ ಅದರಿಂದ ಪಾರ್ ಮಾಡು. ಅವಶ್ಯಕತೆ ಇಲ್ಲ. ನೀ ಸ್ವಸ್ಮೃತಿಯಲ್ಲಿ ಇದೆಯಾ? ಸ್ವಸ್ಮೃತಿ ಅಭ್ಯಾಸ ಮಾಡಿದೆಯಾ? ಆತ್ಮಿಕ ಆನಂದ ನಿನಗೆ ಸಿಗ್ತಾ ಇದೆಯಾ? ಆತ್ಮದ ಸ್ವಸ್ವರೂಪದಲ್ಲಿ ನೀನಿದೆಯಾ? ಹಂಡ್ರೆಡ್ ಪರ್ಸೆಂಟ್ ನಿನಗೆ ಯಾವುದೇ ಪರಿಸ್ಥಿತಿ ಬಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೀನು ಆವಾಗ ಬಾಬಾರವ್ರ ಹತ್ರ ಹೋಗುವ ಅವಶ್ಯಕತೆ ಇಲ್ಲ. ಬಾಬಾರವರು ಕೊಟ್ಟಿರುವ ಸ್ಮೃತಿಯ ರಕ್ಷಾ ಕವಚವನ್ನು ಧರಿಸದೆ ನೀನು ಬಾಬಾರವ್ರ ಹತ್ರ ಹೋದರೆ ಏನು ಉಪಯೋಗ ಹೇಳಿ? ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ನಿನಗದು ಬಾಧಿಸೋದಿಲ್ಲ. ಈ ಸ್ಮೃತಿಯ ಕವಚವನ್ನು ಹಾಕಿಕೋ ಅಂತ ಪ್ರತಿಯೊಬ್ಬ ಆತ್ಮರಿಗೂ ಸ್ಮೃತಿಯ ಕವಚವನ್ನು ಕೊಟ್ಟೋದ ಮೇಲೆ ಆ ಕವಚಗಳನ್ನು ಮರೆತು ಎಲ್ಲಂದರಲ್ಲಿ ಎಸೆದು ಬರೀ ಮೈಯಲ್ಲಿ ನಿಂತುಕೊಂಡು ನನಗೆ ಪೆಟ್ಟಾಗ್ತಿದೆ ಬಾಬಾ ಅಂತ ಹೊಡಿದರೆ ಬಾಬಾರವ್ರು ಏನು ಹೇಳ್ತಾರೆ? ನಾನು ಕೊಟ್ಟಿರುವ ಕವಚಗಳನ್ನು ತೆಗೆದುಕೊಂಡು ಬಾ ಅಂತ ಹೇಳಿ. ಮತ್ತೆ ಎಲ್ಲಿಗೆ ಬರಬೇಕು ನಾವು? ಆಗ ಮತ್ತೆ ಸ್ವಸ್ಮೃತಿಗೆ ಬರಬೇಕು, ಆತ್ಮದ ಸ್ಮೃತಿಯಲ್ಲಿ ಬರಬೇಕು. ಆವಾಗ ಬಾಬಾ ಬರಲ್ಲ ಅಂತ ಕೇಳಿದ್ರೆ ಬೇಡ ಬಾಬಾ, ಪರಿಸ್ಥಿತಿ ಹೋಯಿತು ಅಂತ ಹೇಳ್ತೀವಿ. ಯಾಕೆ? ಆ ಕವಚದಲ್ಲಿ ಇದ್ಬಿಟ್ರೆ ಪರಿಸ್ಥಿತಿ ಬರೋದೇ ಇಲ್ಲ. ಕವಚ ಬಿಚ್ಚಿದ್ರೆ ತಾನೇ ಪ್ರಾಬ್ಲಮ್ ಆಗೋದು ನಿಮಗೆ. ಆ ರಕ್ಷಾ ಕವಚವನ್ನು ಯಾಕೆ ನಾವು ಬಿಚ್ಚಿಡ್ತಾ ಇದ್ದೀವಿ ಮತ್ತೆ? ಯಾಕೆ ಅಂದ್ರೆ ಅದ್ರ ವ್ಯಾಲ್ಯೂ ಗೊತ್ತಿಲ್ಲ ನಮಗೆ. ಬಾಬಾ ಬಂದ್ಬಿಡ್ತಾರೆ, ಬಾಬಾ ಬಂದ್ಬಿಡ್ತಾರೆ, ಬಾಬಾ ಬಂದಿದ್ದಾಯ್ತು, ಸ್ಮೃತಿಯ ಕವಚಗಳನ್ನು ಕೊಟ್ಟಿದ್ದಾಯ್ತು. ಆ ಸ್ಮೃತಿಯ ಕವಚವನ್ನು ಧರಿಸಿಕೊಳ್ಳಿ, ಸ್ವಸ್ಮೃತಿಯಲ್ಲಿ ಇರಿ, ಯಾವ ಪರಿಸ್ಥಿತಿನೂ ಬರೋದಿಲ್ಲ. ಮಮ್ಮಾರವರು ಬಾಬಾರವರು ಆ ಕವಚವನ್ನು ಯಾವ ಕ್ಷಣದಲ್ಲೂ ಕೂಡ ಬಿಚ್ಚಿಡಲಿಲ್ಲ. ಹಾಗಾಗಿ ಪರಿಸ್ಥಿತಿ ಏನೇ ಬಂದರೂ ಕೂಡ ಅದು ತಾನಾಗಿಯೇ ತಾನು ಸರಿದು ಹೋಯ್ತೆ ಹೊರತಾಗಿ ಪರಿಸ್ಥಿತಿ ನಿಲ್ಲಿಸಿ ಬಾಬಾ ಅಂತ ಬಾಬಾರವ್ರ ಹತ್ರ ಹೇಳ್ಕೊಳ್ಳಿಲ್ಲ ಅವರು. ಪರಿಸ್ಥಿತಿ ಬರಬಾರ್ದು ಅಂತನೂ ಎಂದೂ ಕೂಡ ಯೋಚನೆ ಮಾಡಲಿಲ್ಲ. ಏನಾದರೂ ಬರಲಿ, ನಾನು ರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿದ್ದೀನಿ ಅಂದ ಮೇಲೆ ನನಗೇನಕ್ಕೆ ಭಯ?
ನಾನು ರಕ್ಷಾ ಕವಚದಿಂದ ಹೊರಗಡೆ ಬಂದು ಬಿಟ್ಟಿದ್ದೀನಿ ಅಪ್ಪಿ ತಪ್ಪಿ ಅಂದಾಗ ಮಾತ್ರ ಭಯ. ಹಾಗೆ ಇಲ್ಲಿ ಬಾಬಾ ಬಾಬಾ ಅಂತ ಬಾಬಾರವ್ರ ಮೇಲೆ ಡಿಪೆಂಡ್ ಆಗಿ ಮತ್ತೂ ಇಷ್ಟೆಲ್ಲ ಮಾಡಿದ ಮೇಲೆ ಬಾಬಾ ಅಂತ ಮುಖ ಮಾಡಿಕೊಂಡು ಕೂಡುವಂಥ ಹೇಡಿ ಮಕ್ಕಳು ನಾವು ಆಗಬಾರದು, ತಿಳಿಗೇಡಿ ಮಕ್ಕಳು ನಾವು ಆಗಬಾರದು. ತಿಳುವಳಿಕೆ ಮಕ್ಕಳಾಗಬೇಕು, ಜ್ಞಾನಿ ಮಕ್ಕಳಾಗಬೇಕು, ಪ್ರಬುದ್ಧ ಮಕ್ಕಳಾಗಬೇಕು. ಅಂದರೆ ಬಾಬಾ ಕೊಟ್ಟಿರುವ ಈ ಸ್ಮೃತಿಯ ಕವಚವನ್ನು ಸದಾಕಾಲ ಧರಿಸಿಕೊಳ್ಳೋಣ. ಪ್ರಕೃತಿ ಜೀತ ಆತ್ಮರು, purushittam ಆತ್ಮರಾಗೋಣ. ಯಾಕೆ ಅಂತಂದರೆ ಇನ್ನೂ ಉಳಿಯದಿರೋದು ಅಲ್ಪ ಸಮಯ ಮಾತ್ರ. ಇನ್ನು ಪರಿಸ್ಥಿತಿಗಳ ತೀವ್ರತೆ ಹೆಚ್ಚಾಗೋದಿದೆ. ಹಾಗಾಗಿ ಸ್ಮೃತಿಯ ಕವಚ ನೀವು ಎಷ್ಟು ಕ್ಷಣ ಹಾಕ್ಕೊಂಡಿರ್ತೀರಿ ಅನ್ನೋದು ಮುಖ್ಯ ಅಲ್ಲ. ಯಾವ ಕ್ಷಣದಲ್ಲಿ ಬೇಕಾದರೂ ಪರಿಸ್ಥಿತಿ ಬರಬಹುದು. ಆದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆ ರಕ್ಷಾ ಕವಚ ನೀವು ಇರಬೇಕು. ಅಂದರೆ ಅಷ್ಟು ನಾವು ಸ್ಮೃತಿ ಅಭ್ಯಾಸ ಮಾಡಬೇಕು. ಆಮೆ ಈಗ ರಕ್ಷಾ ಕವಚ ಇದೆ, ಆದರೆ ಅಪಾಯ ಯಾವ ಕ್ಷಣದಲ್ಲಿ ಬೇಕಾದರೂ ಆಗ್ಬೋದು. ಆದರೆ ಅಪಾಯ ಬರುವ ಸಮಯದಲ್ಲಿ ಅದು ಒಳಗಡೆ ಇರಲೇಬೇಕು. ರಕ್ಷಾ ಕವಚ ಬಿಟ್ಟು ಹೊರಗಡೆ ಬಂತು ಅಂತ ಇಟ್ಕೊಳ್ಳಿ, ಒಂದು ಕ್ಷಣ ಸಾಕು ಅದು ವಿನಾಶ ಆಗಲಿಕ್ಕೆ. ಹೇಗೋ ಹಾಗೆ ನಾವು ಕೂಡ ಆತ್ಮದ ಸ್ಮೃತಿಯ ರಕ್ಷಾ ಕವಚೆಯಲ್ಲಿ ಬಹಳ ಸುರಕ್ಷಿತವಾಗಿರೋಣ ಮತ್ತು ಬಾಬರವರು ಕೊಟ್ಟಿರುವ ಅಸ್ತ್ರವನ್ನು ಬಳಸಿಕೊಂಡು ಬಾಬಾರವರಿಗೆ ಹೆಮ್ಮೆ ತರುವಂಥ ಮಕ್ಕಳಾಗೋಣ, ಬೇಡುವ ಮಕ್ಕಳಾಗದೆ ಜ್ಞಾನಿ ಮಕ್ಕಳಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಅಚ್ಚ, omshanti.